ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಿಮ್ಮ ಒಂದನೇ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರಪತಿ ಯಾರು? Option A Mahatma Gandhiji, option B doctor Rajendra Prasad, option C Jawaharlal Nehru, option D doctor B R Ambedkar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನಿಮ್ಮ ಎರಡನೇ ಪ್ರಶ್ನೆ, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? Option A doctor Rajendra Prasad, option B Indira Gandhi, option C Mahatma Gandhiji, option D Jawaharlal Nehru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜವಾಹರಲಾಲ್ ನೆಹರು. ನಿಮ್ಮ ಮೂರನೇ ಪ್ರಶ್ನೆ, ಕರ್ನಾಟಕದ ರಾಜಧಾನಿ ಯಾವುದು? Option A Mysuru, option B Hubballi, option C Bengaluru, option D Dharwad. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ನಿಮ್ಮ ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಲೋಹವಲ್ಲ? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ಗಂಧಕ, ಆಪ್ಷನ್ ಡಿ ಬಂಗಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗಂಧಕ. ನಿಮ್ಮ ಐದನೇ ಪ್ರಶ್ನೆ, ಸೂರ್ಯನಿಗೆ ಅತಿ ಹತ್ತಿರದ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಮಂಗಳ, ಆಪ್ಷನ್ ಸಿ ಬುಧ, ಆಪ್ಷನ್ ಡಿ ಶುಕ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬುಧ. ನಿಮ್ಮ ಆರನೇ ಪ್ರಶ್ನೆ, ಕಾಫಿ ಬೆಳೆ ಹೆಚ್ಚು ಬೆಳೆಯುವ ರಾಜ್ಯ ಯಾವುದು? Option A Kerala, option B Karnataka, option C Tamil Nadu, option D Madhya Pradesh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ನಿಮ್ಮ ಏಳನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? ಆಪ್ಷನ್ ಎ ಗಂಗಾ, option B Yamuna, option C Godavari, option D Kaveri. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆ ಯಾವುದು? ಆಪ್ಷನ್ ಎ ವಂದೇ ಮಾತರಂ, ಆಪ್ಷನ್ ಬಿ ಜನಗಣಮನ, ಆಪ್ಷನ್ ಸಿ ಸಾರೆ ಜಹಾಂ ಸೆ ಅಚ್ಚಾ, ಆಪ್ಷನ್ ಡಿ ಹಿಂದೂಸ್ತಾನ್ ಹಮಾರಾ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜನಗಣಮನ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ದಿನ ಯಾವುದು? ಆಪ್ಷನ್ ಎ ಜನವರಿ ಇಪ್ಪತ್ತಾರು, ಆಪ್ಷನ್ ಬಿ ಆಗಸ್ಟ್ ಹದಿನೈದು, ಆಪ್ಷನ್ ಸಿ ಅಕ್ಟೋಬರ್ ಎರಡು, ಆಪ್ಷನ್ ಡಿ ನವೆಂಬರ್ ಹದಿನಾಲ್ಕು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜನವರಿ ಇಪ್ಪತ್ತಾರು. ನಿಮ್ಮ ಹತ್ತನೇ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನು ಯಾವ ದಿನ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜೂನ್ ಐದು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೊಂದು, ಆಪ್ಷನ್ ಸಿ ಏಪ್ರಿಲ್ ಇಪ್ಪತ್ತೆರಡು, ಆಪ್ಷನ್ ಡಿ ಅಕ್ಟೋಬರ್ ಒಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜೂನ್ ಐದು. ಇನ್ನು ಹೆಚ್ಚಿನ ಜನರಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.